4 ಮೈಲ್ ಕ್ಯಾಂಪಿನ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ. ಬಣ್ಣದ ಹುಣ್ಣಿಮೆ ಪ್ರಯುಕ್ತ ತಾಲೂಕಿನ 4 ಮೈಲ್ ಕ್ಯಾಂಪ್ನ ಶ್ರೀ ಗುರು ಗಂಗಾಧರೇಶ್ವರ ಸ್ವಾಮಿಗಳು ಸಂಸ್ಥಾನ ಶ್ರೀ ಬನಶಂಕರಿ ದೇವಾಲಯ ಸುಕ್ಷೇತ್ರದಲ್ಲಿ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಗುರು ಗಂಗಾಧರೇಶ್ವರ ಸ್ವಾಮಿಗಳ ಶ್ರೀ ಬನಶಂಕರಿ ದೇವಾಲಯದ ಹಿರೇಮಠ ಸುಕ್ಷೇತ್ರ ವೀರಾಪುರ ಹಾಗೂ ಶರಣಯ್ಯ ಸ್ವಾಮಿ ಹಿರೇಮಠ ಎಪಿಎಂಸಿ ಗಣೇಶ ದೇವಸ್ಥಾನ ಅರ್ಚಕ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಅವರು ಭಾಗವಹಿಸಿ ಜಗನ್ಮಾತೆ ಶ್ರೀ ಬನಶಂಕರಿ ದೇವಿಯ ಆಶೀರ್ವಾದ ಪಡೆದು ತಾಯಿ ಭಾವಚಿತ್ರಕ್ಕೆ ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಗ್ಗೆಯಿಂದಲೇ ಬನಶಂಕರಿ ದೇವಿಗೆ ಮಹಾರುದ್ರಾಭಿಷೇಕ, ಹೋಮ ಹವನಗಳು, ಗಂಗೆ ಪೂಜೆ, ಕಳಸ, ಕುಂಭದ ಡೊಳ್ಳು, ಬಾಜಾ ಭಜಂತ್ರಿ ಹಾಗೂ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಬೀದಿ ಬೀದಿಗಳಲ್ಲಿ ತಾಯಿಯ ಭಾವಚಿತ್ರದ ಬೃಹತ್ ಮೆರವಣಿಗೆ ಜರುಗಿತು. ತದನಂತರ ಜಾತ್ರಾ ಮಹೋತ್ಸವದ ಕುರಿತು ಶ್ರೀ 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 ಗಂಗಾಧರೇಶ್ವರ ಮಹಾಸ್ವಾಮಿಗಳು, ಬಿಜೆಪಿ ಮುಖಂಡ ಶ್ರೀ ಕರಿಯಪ್ಪ ಹಾಗೂ ಭಾಸ್ಕರ್ ರಾವ್ 4 ಮೈಲ್ ಕ್ಯಾಂಪ್ ಇವರು ಮಾತನಾಡಿದರು. ಈ ವೇಳೆ ಮಸ್ಕಿ ಕ್ಷೇತ್ರದ ಶಾಸಕ ಆರ್ ಬಸನಗೌಡ ತುರ್ಬಿಹಾಳ್, ಸೋಮನಗೌಡ ಬಾರ್ವಲಿ, ಆರ್ ಸಿದ್ದನಗೌಡ ತುರ್ಬಿಹಾಳ್, ಪರಮ ಪೂಜ್ಯರು, ಗ್ರಾಮದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಫಲವು ಮಾತೇನು ನೀನು ಒಲಿದು ಪಾದವನೆಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಆರಾಧ್ಯ ಗುರುಗಳನ್ನು ಜಗನ್ಮಾತೆಯನ್ನು ಸ್ಮರಿಸಿ ಯಾವ ನಮ್ಮ ಸಿಂಧನೂರು ತಾಲೂಕಿನ ವಿರೂಪಾಪುರ ಗ್ರಾಮದ 4ನೇ ಮೈಲ್ ಕ್ಯಾಂಪ್ನಲ್ಲಿರ್ತಕ್ಕಂಥ ಬನಶಂಕರಿ ದೇವಾಲಯ 2ನೇ ವರ್ಷದ ಒಂದು ಜಾತ್ರಾ ಮಹೋತ್ಸವ ಆರಂಭವಾಗಿದೆ. ಈ ಒಂದು ಆರಂಭದ ಒಂದು ಕಾರ್ಯಕ್ರಮದೊಳಗೆ ಉಪಸ್ಥಿತರಿದ್ದ ಗಣ್ಯಮಾನ್ಯರಾಗಿರ್ತಕ್ಕಂಥ ಶ್ರೀ ಕರಿಯಪ್ಪನವರು, ರಾಜ್ಯ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತು ಮಾಂತಗೌಡರು, ಗದ್ರೆಟ್ಟಿ ಮಾಂತಗೌಡರು ಸಿಂಧನೂರವರು, ಭಾಸ್ಕರ್ ಅವರವರು, ಇನ್ನು ಅನೇಕ ನಮ್ಮ ನಾಗೇಶ್ವರ ಅವರವರು, ಅನೇಕ ಗಣ್ಯರು ಬಂದಿದ್ದಾರೆ. ನಮ್ಮ ಎಲ್ಲ ಗಣ್ಯ ಮಾನ್ಯರು ಬಂದಿದ್ದಾರೆ. ಎಲ್ಲರಿಗೂ ಒಂದು ಆಶೀರ್ವಾದ ಇರಲಂತಂದು ಯಾವ ನಮ್ಮ ಎಲ್ಲ ಭಾಗದ ಈ ಭಾಗದ ಈ ವಿರೂಪಾಪುರದ ಭಕ್ತರ ಮತ್ತು ಸುತ್ತಮುತ್ತ ಗ್ರಾಮಗಳ ಭಕ್ತರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಆಯುಷ್ಯ ಆರೋಗ್ಯ ಸುಖ ಶಾಂತಿ ಕೊಡಲಿ ಆ ಬನಶಂಕರಿ ತಾಯಿ ಅಂತಂದು ಜಾತ್ರಾ ಮಹೋತ್ಸವವನ್ನು ಆರಂಭ ಮಾಡಿದ್ದೇವೆ. ತಾವೆಲ್ಲರೂ ಇದಕ್ಕೆ ಭಾಗಿಯಾಗಿ ಗುರು ಕೃಪೆಗೆ, ಆ ತಾಯಿ ಕೃಪೆಗೆ ಪಾತ್ರರಾಗಿ ದರ್ಶನ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕಂತಂದು ಸಾಗಿಸಲಾಗಿದೆ. ಒಳ್ಳೆಯದಾಗಲಿ ಎಲ್ಲರಿಗೆ.
ನಮ್ಮ ಭಾಸ್ಕರ್ ರಾವ್, ಶ್ರೀನಿವಾಸರಾವ್, ನಮ್ಮ ಶ್ರೀನಿವಾಸರಾವ್ ಅವರು ಜೊತೆಗೆ ನಮ್ಮ ಶ್ರೀನಿವಾಸರಾವ್ ನಮ್ಮ 4 ಮೈಲ್ ಕ್ಯಾಂಪ್ನವರು. ಅವರು ಮೊದಲಿಂದಲೂ ಹೆಚ್ಚು ಪರಿಶ್ರಮ ಪಟ್ಟು ಆ ದೇವಿ ಸ್ಥಾಪನೆ ಆದಾಗಲಿಂದ ಹೆಚ್ಚು ಪರಿಶ್ರಮ ಪಟ್ಟು ನಮ್ಮ ಜೋಡಿದ್ದಾರೆ. ಅವರಿಗೆ ಬಂದಿದ್ದಾರೆ, ಅವರಿಗೂ ಆಶೀರ್ವಾದ ಇರಲಿ ಆ ಬನಶಂಕರಿ ತಾಯಿದು ಗುರುಗಳಂತಂದು ತಿಳಿಸುತ್ತೇನೆ.
ನಾಡಿನಾದ್ಯಂತ, ದೇಶದಾದ್ಯಂತ ಈಗಾಗಲೇ ಬನಶಂಕರಿ ದೇವಸ್ಥಾನದ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಿರುವಂಥ ಸ್ವಾಮೀಜಿಯವರ ಪಾದ ಕಮಲಗಳಿಗೆ ವಂದಿಸಿ ಮತ್ತು ಇವತ್ತಿನ ನಾಡಿನಾದ್ಯಂತ ಸುಮಾರು ಎಲ್ಲ ದೇವಾನ್ ದೇವತೆಗಳ 102 ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ. ಅಂದರೆ ಈ ಕರ್ನಾಟಕ ಪ್ರದೇಶದಲ್ಲಿ ಸುಮಾರು ಇವತ್ತಿನ ದಿವಸ ಹುಣ್ಣಿಮೆ ದಿವಸ ಸುಮಾರು 100-102 ದೇವಸ್ಥಾನದ ಜಾತ್ರೆಗಳು ಇರ್ತವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಇವತ್ತಿನ ದಿವಸ 4 ಮೈಲ್ ಕ್ಯಾಂಪಿನ ಬನಶಂಕರಿ ದೇವಸ್ಥಾನದ ಜಾತ್ರೆ ಮಹೋತ್ಸವ ಮತ್ತು ನಮ್ಮಲ್ಲಿ ಶಕ್ತಿಪೀಠ ಆದಂಥ ಅಂಬಾದೇವಿಯ ಜಾತ್ರೆಯ ಮಹೋತ್ಸವ ಕೂಡ ಇವತ್ತಿನ ದಿವಸ ಇರ್ತದೆ. ಅದ್ರ ಜೊತೆಯಲ್ಲಿ ಕೂಡ ಸಂಕ್ರಾಂತಿಯ ಶುಭಾಶಯಗಳನ್ನು ನಾಡಿನ ಜನತೆಗೆ ಮತ್ತು ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ಜನರಿಗೆ ಕೋರಿ ಇಲ್ಲಿರುವಂಥ ಗುರುಗಳ ಆಶೀರ್ವಾದದೊಂದಿಗೆ ಈಗಾಗಲೇ ಗುರುಗಳು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಹಿರಿಯರಾದಂಥ ನಮ್ಮ ಗದಡಿಕೆ ಮಾತುಗೌಡರು, ಶ್ರೀನಿವಾಸ್ ಅವರು, ಭಾಸ್ಕರ್ ಅವರು, ನಮ್ಮ ಹುಲಗಪ್ಪ ಅವರು ಮತ್ತು
ಪರಮ ಪೂಜ್ಯ ಗಂಗಾಧರಯ್ಯ ಸ್ವಾಮೀಜಿಯವರ ಸಂಕಲ್ಪದಿಂದ ಇಂದಿನ ಈ ಬನದ ಹುಣ್ಣಿಮೆ ಎಂದು ಎರಡನೇ ಜಾತ್ರಾ ಮಹೋತ್ಸವ ಅದ್ಭುತವಾಗಿ ನೆರವೇರ್ತಾ ಇದೆ. ಅವರ ಸಂಕಲ್ಪದೊಂದಿಗೆ ಇಡೀ ರಾಜ್ಯದಾದ್ಯಂತ ಬಾದಾಮಿ ಬನಶಂಕರಿ ದೇವಸ್ಥಾನ ಹಾಗೂ ಅಂಬಾಮಠ ದೇವಸ್ಥಾನ ಹಾಗೆ ಸಣ್ಣದಾಗಿರುವಂಥ 4ನೇ ಮೈಲ್ ಕ್ಯಾಂಪಿನಲ್ಲಿ ಅವರ ಸಂಕಲ್ಪ ಬಲದೊಂದಿಗೆ ಇಂದಿನ ಬನದ ಹುಣ್ಣಿಮೆ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೀತಾ ಇದ್ದು, ಎಲ್ಲ ಭಕ್ತಾದಿಗಳು.